ಇದ್ದಾರೆ. ಹನುಮನಹಳ್ಳಿ ಕಲಾ ತಂಡ ಬಹಳ ವರ್ಷಗಳಿಂದ ಅವರು ಜನಪದ ಕಲಾ ತಂಡಗಳು ಕಟ್ಕೊಂಡು ಕೋಲಾಟ ಎಲ್ಲ ರಾಜ್ಯದ ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಿಗೆಲ್ಲ ಬರ್ತಾ ಇದ್ದಾರೆ. ಅವರು ಸಹ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಇಲ್ಲಿ ಹನುಮನಹಳ್ಳಿ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ಅಂತ ನನಗಂತೂ ಬಹಳ ಸಂತೋಷ ಆಗ್ತದೆ. ಇಲ್ಲಿ ಈ ಹಿಂದೆ ಒಂದು ತಿಂಗಳ ಹಿಂದೆ ನಮ್ಮ ಅರುಣ್ ಭಾರತ ತಂಡ ತಂಡದ ಮೂಲಕ ಇಲ್ಲಿ ಡಿ ಸಿ ಅವರನ್ನೆಲ್ಲ ಕರೆದು ಒಬ್ಬ ಶಿಕ್ಷಕರು ಸುಬ್ರಹ್ಮಣ್ಯ ಅಂತ ಕಾಣಿಸುತ್ತೆ, ಅವರ ಮನೆಯಲ್ಲಿ ಈ ಗೃಹ ಪ್ರವೇಶ ಕಾರ್ಯಕ್ರಮ ಅಂತಲೂ ಇಲ್ಲಿ ನಡೆದಿದೆ ಊರಲ್ಲಿ. ಅಂದ್ರೆ ಹಿಂದೆ ಒಂದ್ಸಾರಿ ಹಿಂದೆ ಒಂದ್ಸಾರಿ ಊರಲ್ಲಿ ಬಹಳ ಒಂದು ಜಾತಿವಾದ ತುಡುಗಿ ತುಳುಕಾಡ್ತಾ ಇದೆ ಅಂತ ಕೇಳಿಸ್ಕೊಂಡು ಅಂತ ಊರಲ್ಲಿ ಇಷ್ಟೊಂದು ಪರಿವರ್ತನೆ ಆಗ್ತಾ ಇದೆ ಅಂತಂದಾಗ, ಇಂಥ ಊರಲ್ಲಿ ಸಣ್ಣ ಕಾರ್ಯಕ್ರಮ ಆದ್ರೂ ನಮ್ಗೆ ಉದ್ಘಾಟನೆ ಮಾಡೋದಕ್ಕೆ MULBAGALಿಂದ, ಹನುಮನಹಳ್ಳಿ, ನಲ್ಲೂರಿಂದ, ಸುತ್ತಮುತ್ತ ಎಲ್ಲ ಊರುಗಳಿಂದ ಎಲ್ಲ ಬಂದು ಉದ್ಘಾಟನೆ ಮಾಡ್ತಾ ಬಹಳ ಸಂತೋಷ ಆಗ್ತದೆ. ಊರಲ್ಲಿ ಈ ಊರಲ್ಲಿ ಪರಿವರ್ತನೆ ಬರ್ತಾ ಇದೆ. ಈಗ ಮೇಲ್ವರ್ಗದವರು ದಲಿತೇತರ ಕುಟುಂಬಗಳು ದಲಿತರನ್ನು ಮನೆಯಲ್ಲಿ ಸೇರಿಸ್ಕೊಳ್ಳುವಂತ ಒಂದು ಪ್ರಯೋಗ ಈ ಊರಲ್ಲಿ ಆಗಿದೆ. ಒಬ್ಬ ಶಿಕ್ಷಕರು ಮನೆಯಲ್ಲಿ ಈ ಊರಲ್ಲಿ ಒಂದು ತಿಂಗಳಿಂದ ಬಹಳ ಟಿವಿಗಳಲ್ಲಿ ಅದರಲ್ಲಿ ಇದ್ರಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಬರ್ತಾ ಇದೆ. ಅದು ಮೆಚ್ಚುಗೆನೂ ಸುಮಾರೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಎರಡನೇ ಭಾಗವಾಗಿ ಇಲ್ಲಿ ವೆಂಕಟೇಶ್ ಮತ್ತೆ ಅದಕ್ಕೆ ಸಹಕಾರ ಕೊಟ್ಟಂತ ಯುವಕರು ಹೇಳ್ದ, ನಿನ್ನೆ ಬಂದಿದ್ದ ಮನೆಗೆ ಬಂದಿದ್ದ ಕೇಳಿದೆ, ಏನಪ್ಪಾ ಊರಲ್ಲಿ ಸಹಕಾರ ಎಷ್ಟು ಕೊಟ್ಟವ್ರೆ, ಹೊರಗಡೆ ಬರೋ ಜನರಿಂದ ಕಾರ್ಯಕ್ರಮ ಆಗಬಾರದು, ಊರಲ್ಲೇ ಮನೆ ಮನೆ ಎಲ್ಲ ಯುವಕರು ಭಾಗವಹಿಸಿದಾಗ ನಾಳೆ ಜವಾಬ್ದಾರಿಗಳು ನಾವುಗಳು ಇವತ್ತಿಗೆ ಸಂಘಟನೆಗಳಲ್ಲಿ ಹೆಜ್ಜೆ ಇಟ್ಟು ಈ ಜುಲೈಗೆ ಐವತ್ತು ವರ್ಷ ಆಗುತ್ತೆ. ಎಪ್ಪತ್ತೈದನೇ ಇಸ್ವಿಯಲ್ಲಿ ನಾವು ಸಂಘಟನೆಯಲ್ಲಿ ಹೆಜ್ಜೆ ಇಟ್ಟು ಈ ಜುಲೈಗೆ ಐವತ್ತು ವರ್ಷ ಆಗುತ್ತೆ. ನಮ್ಗೆ ಈಗ ಎಪ್ಪತ್ತು ವರ್ಷ ಆಗಿದೆ. ಈಗ ಇವತ್ತು ನಾವು ಯಾರಿಗೆ ಜವಾಬ್ದಾರಿ ಕೊಡ್ಬೇಕಾಗಿದೆ? ನಿಮ್ಮ ಯುವಕರಿಗೆ ಜವಾಬ್ದಾರಿ ಕೊಡ್ಬೇಕಾಗಿದೆ. ಅದರಿಂದ ವೆಂಕಟೇಶು ನಮ್ಮ ಇವುಗಳಿಂದ ಏನೆಲ್ಲ ತಿಳ್ಕೊಂಡಿದ್ದಾನೋ, ಒಬ್ಬ ಕೂಲಿ ಕಾರ್ಮಿಕ ಅಷ್ಟೇ, ಒಬ್ಬ ಕೂಲಿ ಕಾರ್ಮಿಕ ಇಷ್ಟೊಂದು ಇಚ್ಛಾಶಕ್ತಿಯಿಂದ ನಿಮ್ಮಗಳೆಲ್ಲ ಒಟ್ಟುಗೂಡಿಸ್ಕೊಂಡು ಈ ಕಾರ್ಯಕ್ರಮ ಏನ್ ಮಾಡೋದಕ್ಕೆ ಮುಂದೆ ಹೊರಟಿದ್ದಾನೆ, ಅದಕ್ಕೆ ವೈಯಕ್ತಿಕವಾಗಿ ವೇದಿಕೆ ಪರವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಆತನಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಆ ಭಾಷಣಕಾರನಲ್ಲ, ಮಾತುಗಾರ ಅಲ್ಲ, ಏನೋ ಒಂದು ಇಚ್ಛಾಶಕ್ತಿ ಆತನ ಮನಸ್ಸಲ್ಲಿ ಇರೋದನ್ನ ಎಲ್ಲರನ್ನು ಒಟ್ಟುಗೂಡಿ ಮಾಡ್ಬೇಕು. ಒಂದು ಹಸಿವಿದೆ, ಭೌತಿಕ ಹಸಿವು ವೆಂಕಟೇಶ್ಗಿದೆ. ಆ ಭೌತಿಕ ಹಸಿವಿನ ಸಂಕೇತ ಇವತ್ತು ಸಾಕ್ಷಿ ಈ ವೇದಿಕೆ ಆಗಿದೆ. ಅದರಿಂದ ನಾನು ಇವತ್ತಿಗೆ ಐವತ್ತು ವರ್ಷ ಸಂಘಟನೆ ಕೋಲಾರ ಜಿಲ್ಲೆಯಲ್ಲಿ ಆಗಿದೆ. ರಾಜ್ಯ ಮಟ್ಟಕ್ಕೂ ತಲುಪಿ ಇವತ್ತು ಕೋಲಾರ ಮಾದರಿ ಜಿಲ್ಲೆ ಅಂತ ಹೇಳ್ಕೊಳ್ಳುವಂತ ಮಟ್ಟಕ್ಕೆ ತಲುಪಿದ್ದೀವಿ. ಆ ಮಾದರಿ ಮಾತುಗಳನ್ನ, ಮಾದರಿ ಚಳವಳಿಯ ಒಂದು ಇದನ್ನು ಎಲ್ಲೂ ಹಳಸದೆ ಮುಂದೆ ತೆಗೆದುಕೊಂಡು ಹೋಗುವಂತ ಚೈತನ್ಯ ಇಲ್ಲಿ ಕಾಣಿಸ್ತಾ ಇರುವಂತ ಯುವಕರು ಅದನ್ನ ತೊಡಗಿಸ್ಕೊಳ್ಬೇಕಾಗಿದೆ, ಸ್ವೀಕಾರ ಮಾಡ್ಬೇಕಾಗಿದೆ ಅಂತ ನನ್ನ ವೇದಿಕೆ ಮೂಲಕ ಅವ್ರಿಗೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಇವತ್ತು ನಾವು ಇಲ್ಲಿ ತನಕ, ಅಲ್ಲಿಂದ ಇಲ್ಲಿ ತನಕ ಒಂದು ಹೋರಾಟನ ತಂದಿದ್ದೇವೆ. ನಮ್ಮ ಸೆಕೆಂಡ್ ಲೀಡರ್ಶಿಪ್ ನಮ್ಮ ಸಂಸದ್ರ ವಿಜಯ ಆಗ್ಬೋದು. ಇರುವಂತ ಎಲ್ಲ ಹಾಡುಗಾರರು ಮತ್ತೆ ಅಲ್ಲಿ ತಮಟೆ ವಾದಕರು ಬಹಳ ಹಿರಿಯ ಮನುಷ್ಯ, ರಾಜ್ಯದ ಎಲ್ಲ ಮೂಲೆ ಮೂಲೆಗೂ ಬಂದು ಇಲ್ಲಿ ಒಳ್ಳೆ ಹಾಡುಗಳನ್ನು ಕೊಡುವಂತ ಚೈತನ್ಯ ಭರಿತ ವ್ಯಕ್ತಿಗಳು ಇದ್ದಾರೆ. ಎಲ್ಲರೂ ಸಹ ಈ ಸೆಕೆಂಡ್ ಲೀಡರ್ಶಿಪ್ ಅಲ್ಲಿ ಬಂದು ಇಲ್ಲಿವರೆಗೂ ಕೊಂಡೊಯ್ತಿದ್ದಾರೆ. ಅವ್ರಿಗೂ ಮೂವತ್ತು ಮೂವತ್ತೈದು ವರ್ಷಗಳ ಒಂದು ಅನುಭವ ತಲುಪಿರುವಂತವರು ಈ ವೇದಿಕೆಯಲ್ಲಿದ್ದಾರೆ. ಅದರಿಂದ ಮುಂದೆ ಯುವಕರು ಏನಿದ್ದಾರೋ, ಇಲ್ಲಿ ಕಡಿಮೆ ಜನ ಹೆಚ್ಚು ಜನ ಮುಖ್ಯ ಅಲ್ಲ, ಹೆಚ್ಚು ಜನ ಬೇಕಾಗಿರೋದು ರಾಜಕೀಯ ವೇದಿಕೆಗಳಲ್ಲಿ. ರಾಜಕೀಯ ಮುಖಂಡರು ಬಂದು ಓಟು ಪಡಿಬೇಕಲ್ವಾ, ಅವ್ರಿಗೆ ಹೆಚ್ಚು ಸಂಖ್ಯೆ ಬೇಕು. ನಮ್ಗೆ ಇಲ್ಲಿ ಅರವತ್ತು ಅರವತ್ತೈದು ಜನ ಇದ್ದೀರಲ್ಲ, ಅದ್ರಾಗ ಹತ್ತು ಜನ ಗಟ್ಟಿಯಾಗಿ ತಗೊಂಡು ಬಂದ್ರೆ ಇಲ್ಲಿ ಈ ಭಾಗದಲ್ಲಿ, MULBAGAL ಭಾಗದಲ್ಲಿ ಒಂದು ಮಾದರಿ ಸಂಘಟನೆಗೆ ಬಂದಂತ ಚಿಂತನೆ ನಿಮ್ಮದು ಆಗ್ಲಿ ಅಂತ ಹೇಳಿ ಕೇಳ್ಕೊಳ್ಳುವಂತ ನನ್ನ ಇಚ್ಛಾಶಕ್ತಿ ಅಷ್ಟೇ. ಇಲ್ಲಿ ಸ್ನೇಹಿತರೆ, ಇಲ್ಲಿ ಏನಂದ್ರೆ ಬಾಬಾ ಸಾಹೇಬರನ್ನ ಇವತ್ತಿಗೆ ನಾವು ಹದಿನೆಂಟು ನೂರ ತೊಂಬತ್ತೊಂದರಿಂದ ಇಲ್ಲಿವರೆಗೂ ಬಂದ್ವಿ. ಸಾವಿರದ ಒಂಬೈನೂರ ಐವತ್ತಾರು ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ಈ ಅಸ್ಪೃಶ್ಯತೆ ಈ ದೇಶದಲ್ಲಿ ಏನ್ ತಾಂಡವಾಡ್ತಾ ಇದೆ, ಈ ಭೂಮಿ ಇರೋವರೆಗೂ, ಭೂಮಿ ಒಂದು ವೇಳೆ ಪ್ರಳಯ ಆಗಿ ಮತ್ತೆ ಭೂಮಿ ಹುಟ್ಟಿದ್ರು ಸಹ ಅಸ್ಪೃಶ್ಯತೆ ಹೋಗೋದಿಲ್ಲ. ಅದಕ್ಕಾಗಿ ನಾನು ಅಕಸ್ಮಾತ್ ಆಗಿ ಹಿಂದೂವಾಗಿ ಹುಟ್ಟುಬಿಟ್ಟಿದ್ದೇನೆ, ಹಿಂದೂವಾಗಿ ಸಾಯೋದಿಲ್ಲ. ಅದಕ್ಕಾಗಿ ನಾನು ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾ ಇದ್ದೇನೆ. ಅವತ್ತು ಐದು ಲಕ್ಷ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿದಂತ ಸಂದರ್ಭದಲ್ಲಿ ಆ ಐದು ಲಕ್ಷ ಜನರಿಗೆ ಒಂದು ಪ್ರಮಾಣವನ್ನು ಮಾಡಿಸಿದ್ದಾರೆ. ಏನಂತ ಅಂದ್ರೆ, ಐದು ಲಕ್ಷ ಜನ ಮೌಢ್ಯದಿಂದ ಹಿಂದೂ ಧರ್ಮದಿಂದ ಹೊರಗಡೆ ಬಂದು ಹಿಂದೂಗಳು ಪೂಜೆ ಮಾಡುವ ದೇವರುಗಳನ್ನ ನಾವು ತಿರಸ್ಕರಿಸಿದ್ದೇವೆ. ಅವರು ಮಾಡುವಂತ ಯಾವುದೇ ದೇವರು ದಿಂಡ್ರಿಂದ ನಾವು ಉದ್ಧಾರ ಆಗೋದಿಲ್ಲ. ನಾವು ಕೊಟ್ಟಿರುವಂತ ಸಂವಿಧಾನದಿಂದ ಅದರಲ್ಲಿರೋ ಹಕ್ಕು ಅಧಿಕಾರಗಳನ್ನ ನೀವು ಹೋರಾಟದ ಮೂಲಕ ಮೊದಲು ಶಿಕ್ಷಣವನ್ನ ಪಡೆದು, ಅರಿವನ್ನ ಪಡೆದು, ಅದರಲ್ಲಿರೋ ಹಕ್ಕುಗಳನ್ನ ನೀವು ಸಂಘರ್ಷದ ಮೂಲಕ ಪಡೆದು ನೀವು ಸಂಘಟಿತ ಆದ್ರೆ ಮಾತ್ರ ನೀವು ನಿಮ್ಮ ಕಾಲ ಮೇಲೆ ನೀವು ನಿಲ್ಬೋದೇ ಹೊರತು ಆ ಹಿಂದೂ ಧರ್ಮದಲ್ಲಿರುವಂತಹ ಸಾವಿರಾರು ಎಷ್ಟೋ ಕೋಟ್ಯಾನು ದೇವತೆಗಳನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಬದಲಾವಣೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಇವತ್ತು ಇಲ್ಲಿ ಇರುವಂತವರು, ನಾವು ವೇದಿಕೆ ಮೇಲೆ ಇರುವಂತವರು ಅಥವಾ ಇಲ್ಲಿರೋ ಯೂನಿಫಾರ್ಮ್ ಸಮವಸ್ತ್ರ ತೊಟ್ಟಿರುವಂತವರು ಯಾರಾದ್ರೂ ಮೂಢನಂಬಿಕೆಗಳು ಬಿಟ್ಟು ಈಚೆ ಬಂದಿದ್ದೀವಾ?
ಅಂಬೇಡ್ಕರ್ ಸಾಹೇಬರು ಹೇಳಿದಂತ ಹಿಂದೂ ಧರ್ಮದ ದೇವಾನ್ ದೇವತೆಗಳಿಂದ ಬಿಟ್ಟು ಹೊರಗಡೆ ಬನ್ನಿ ಅಂತ ಹೇಳಿದ್ರು, ಬುದ್ಧರನ್ನ ಸ್ವೀಕಾರ ಮಾಡಿ ಅಂತ ಹೇಳಿದ್ರು. ಈಗ ಎಷ್ಟು ಜನ ನಾವು ಹಿಂದೂ ಧರ್ಮದ ದೇವರುಗಳನ್ನು ಬಿಟ್ಟು ಬಂದಿದ್ದೇವೆ, ನಮ್ಮ ಮನೆಗಳಲ್ಲಿ ತೆಗೆದಿದ್ದೇವೆ, ಮತ್ತೆ ಬುದ್ಧರ ಹಾದಿಗೆ ಎಷ್ಟು ಜನ ಬಂದಿದ್ದೀವಿ ಅನ್ನೋದು ಇವತ್ತು ಏನಾದ್ರು ಕೈ ಎತ್ತಿ ಅಂದ್ರೆ ಎಷ್ಟು ಜನ ಎತ್ತುತ್ತಾರೋ ಗೊತ್ತಿಲ್ಲ. ನನ್ಗೆ ಗೊತ್ತಿ, ಎತ್ಸೋದು ಬೇಡ, ಸಾಕ್ಷಿಗೆ ಕಡಿಮೆ ಆಗ್ಬಿಡುತ್ತೆ, ಕೈ ಎತ್ಸೋದಿಲ್ಲ. ದಿನಗಳಲ್ಲಿ ಇವತ್ತೇನಾದ್ರೂ ಇವತ್ತು ಸಣ್ಣದಾಗಿ ಮಾಡಿದಂತ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತಂದಾಗ ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ಬಾಬಾ ಸಾಹೇಬ್ರ ಐದು ಲಕ್ಷ ಜನರಿಗೆ ಏನು ಪ್ರಮಾಣ ಮಾಡಿಸಿದ್ದಾರೋ, ಮುಂದೊಂದಿನ ಕಾರ್ಯಕ್ರಮಕ್ಕೆ ನಾವು ಇನ್ನೂ ಹದಿನೈದು ವರ್ಷ ಇರ್ಬೇಕು ಅಂತಿದ್ದೀವಿ. ಎಪ್ಪತ್ತಾಗಿದ್ದು ಎಂಬತ್ತೈದು ಗಂಟೆ ಇರ್ತೀವಿ, ನಿಮ್ಮ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಇದ್ದೀವಿ. ಅವತ್ತು ನೀವು ಹೇಳೋದಕ್ಕೆ ನಾವು ನಡ್ಕೊಂಡಿದ್ದೀವಿ ಸರ್. ಬಾಬಾ ಸಾಹೇಬ್ರ ಅವತ್ತು ಪ್ರಮಾಣ ಮಾಡಿಸಿದ ಮಾತುಗಳಿಗೆ ಇವತ್ತು ಸಾಕ್ಷಿ ಆಗಿದ್ದೀವಿ, ನಾವೆಲ್ಲ ಆ ರೀತಿ ನಡ್ಕೊಂಡಿದ್ದೀವಿ ಅಂತ ಹೇಳಿದ ದಿವಸ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನಾವೆಲ್ಲ ತಯಾರಾಗ್ತೀವಿ. ಅದಕ್ಕೆ ಸಂಸಂದ್ರ ವಿಜಯಕುಮಾರ್ ನನ್ನ ಒಟ್ಟಿಗೆ ಸಾಕ್ಷಿ ಆಗ್ತಾರೆ, ಅವರು ನನ್ನ ಒಟ್ಟಿಗೆ ಬರ್ತಾರ ಅಂತ ಹೇಳೋದ್ರ ಮೂಲಕ ನಮ್ಮ ಪಾರಶಾಳಿ ನಾನಪ್ಪ ಸಮೇತ ಬಹಳ ವರ್ಷಗಳಿಂದ ನನ್ನ ಒಟ್ಟಿಗೆ ಇರುವಂತವ್ರು, ನಾವೆಲ್ಲರೂ ನನ್ನ ಜೊತೆಯಲ್ಲಿರುವಂತವ್ರು ಎಲ್ಲರೂ ಈ ಹಾದಿಯಲ್ಲಿ ಬರೋದಕ್ಕೆ ಸಾಕ್ಷಿ ಆಗ್ಬೇಕು, ಈ ಮೂರು ಮಾದರಿ ಆಗ್ಬೇಕು ಅಂತ ಹೇಳೋದ್ರ ಮೂಲಕ ನನ್ನ ಮಾತುಗಳು ವಿರಾಮ ಹೇಳ್ತಾ ಇದ್ದೀನಿ.